ಕೊಳ್ಳೇಗಾಲ ನಗರದ APMC ಮಾರುಕಟ್ಟೆಯ ಸರ್ಕಾರಿ ಗೋಡನ್ನಲ್ಲಿ ಭಾರೀ ಪ್ರಮಾಣದ ಪಡಿತರ ಅಕ್ಕಿಗೆ ದುಷ್ಕರ್ಮಿಗಳು ಕನ್ನ ಹಾಕಿರುವ ಘಟನೆ ಬುಧವಾರ ರಾತ್ರಿ ನಡೆದಿದೆ. ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಸೇರಿದ ಸಗಟು ಮಳಿಗೆಯಲ್ಲಿ ಶೇಖರಿಸಿ ಇಡಲಾಗಿದ್ದ ಸುಮಾರು 1,55,000 ಮೌಲ್ಯದ ಪಡಿತರ ಅಕ್ಕಿ ನಾಪತ್ತೆಯಾಗಿದೆ. ಒಟ್ಟು 139 ಅಕ್ಕಿ ಮೂಟೆಗಳು ನಾಪತ್ತೆಯಾಗಿದ್ದು, ಖದೀಮರು ಮಳಿಗೆ ರೋಲಿಂಗ್ ಶಟರ್ ಅನ್ನ ಆರೆಯಿಂದ ಮೀಟಿ ತೆಗೆದು ಕೃತ್ಯ ಎಸಗಿದ್ದು, ಬರೋಬ್ಬರಿ 6,900 ಕೆಜಿ ಅಕ್ಕಿಯನ್ನ ಹೊತ್ತೊಯ್ದಿದ್ದಾರೆ. ಅನ್ನಭಾಗ್ಯ ಯೋಜನೆಯಡಿ ಬಡವರಿಗೆ ಉಚಿತವಾಗಿ ನೀಡುವ ಅಕ್ಕಿ ಇದಾಗಿದ್ದು, ತಾಲೂಕಿನ ನ್ಯಾಯಬೆಲೆ ಅಂಗಡಿಗಳಿಗೆ ಇಲ್ಲಿಂದಲೇ ಹಂಚಿಕೆ ಮಾಡಲಾಗ್ತಿತ್ತು. ಮಂಗಳವಾರದಂದು ಇಲ್ಲಿನ ವ್ಯವಸ್ಥಾಪಕ ವಸಂತ್ ಕುಮಾರ್ ಲೆಕ್ಕಾಚಾರ ಸರಿದೂಗಿಸಿ ಹೊರಟಿದ್ರು. ಬುಧವಾರ ರಜೆ ಇತ್ತು. ಹೀಗಾಗಿ ಗುರುವಾರ ಮಧ್ಯಾಹ್ನ ಅಕ್ಕಿ ಲೋಡ್ ಬರುತ್ತಿರುವ ಹಿನ್ನೆಲೆಯಲ್ಲಿ ಗೋಡನ್ಗೆ ಬಂದಿದ್ದು, ಈ ವೇಳೆ ಕೃತ್ಯ ಬೆಳಕಿಗೆ ಬಂದಿದೆ. ಆನಂತರ ಆಹಾರ ನಿರೀಕ್ಷಕ ಎಂಎನ್ ಪ್ರಸಾದ್ ಅವರೊಡನೆ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ಅಡಿಷನಲ್ ಎಸ್ಪಿ ಶಶಿಧರ್ ಹಾಗೂ ಟೌನ್ ಪಿಎಸ್ಐ ವರ್ಷ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಘಟನೆ ಕುರಿತು ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ಅಷ್ಟಕ್ಕೂ ಇಷ್ಟೊಂದು ಪ್ರಮಾಣದ ಅಕ್ಕಿಯನ್ನ ಕಳ್ಳತನಗೈದು ಸಾಗಿಸುವುದು ಸುಲಭದ ಮಾತೆ ಎಂಬುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗುತ್ತಿರುವ ವಿಚಾರ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ MEDiA MiRROR Kannada channel ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಇವತ್ತು ನಮ್ಮ ಗೋಡೌನಿಂದ ನೆನ್ನೆ ಕಳ್ತನ ಆಗಿದೆ. ರೈಸು ಪಡಿತರ ವಿತರಣೆ ಮಾಡೋ ಅಕ್ಕಿ ಕಳ್ತನ ಆಗಿದೆ. ಒಂದು 69 ಕ್ವಿಂಟಲ್ ಕಳ್ತನ ಆಗಿದೆ.
69.
ಹಾಗೆ ನಮ್ಮ ಮ್ಯಾನೇಜರ್ ಕರ್ಕೊಂಬಂದು ಕಂಪ್ಲೇಂಟ್ ಕೊಡೋಣ ಅಂತ ಕರ್ಕೊಂಬಂದಿದ್ವಿ. ಮ್ಯಾನೇಜರ್ ಕಡೆಯಿಂದ ಕಂಪ್ಲೇಂಟ್ ಕೊಡ್ತಾಯಿದ್ದಾರೆ. ಕಂಪ್ಲೇಂಟ್ ಕೊಡ್ತಾಯಿದ್ದಾರೆ ಒಳಗಡೆ.
ಎಲ್ಲಿ ಕಳ್ತನ ಆಗಿರೋದು?
ಸಗಟು ಮಳಿಗೆ KFC godown 1 ಇಲ್ಲೇ ಕೊಳ್ಳೇಗಾಲ ತಾಲೂಕಲ್ಲಿ ಆಗಿರೋದು. ಪಡಿತರ ವಿತರಣೆ ಮಾಡೋದಕ್ಕೆ ಅಂತ ತುಂಬಿಸಿಟ್ರೆ ಗೋಡೌನಿಂದ ಆಗಿರೋದು ಇದು.
ಏನೇನು ಕಳ್ತನ ಆಗಿದೆ?
ಸೊ ಈ ಅಕ್ಕಿ ಮಾತ್ರ ತೊಗೊಂಡಿದ್ದಾರೆ. 139 ಚೀಲ ಅಕ್ಕಿ ಮಾತ್ರ ತೊಗೊಂಡಿದ್ದಾರೆ. ಡೋರ್ ಹೊಡೆದ್ಬಿಟ್ಟು ತೊಗೊಂಡಿದ್ದಾರೆ. ಅದು ಯಾವಾಗ ತೊಗೊಂಡಿದ್ದಾರೆ ಅನ್ನೋ ಗೊತ್ತಿಲ್ಲ.
ಎಲ್ಲೆಲ್ಲಿಗೆ ಹೋಗ್ಬೇಕಿತ್ತು ಅಕ್ಕಿ ಅದು?
ಅವರು ಮಂಗಳವಾರ ಸಂಜೆ ಅವ್ರು ಬಾಗಿಲು ಹಾಕಿದ್ದಾರೆ. ಅದು ಬಿಟ್ಟರೆ ಇವತ್ತು ಬಾಗಿಲು ತೆಗಿಬೇಕಾದ್ರೆ ಇವತ್ತು ಬಂದು ಅಕ್ಕಿ ಲೋಡ್ ಬರ್ತಾರೆ ಅಂತ ಬಾಗಿಲು ತೆಗಿಯೋಕೆ ಬಂದಿದ್ದಾರೆ ಮ್ಯಾನೇಜರು ವಸಂತ್ ಕುಮಾರ್ ಅವರು. ಆ ಟೈಮಲ್ಲಿ ಏನಾಗಿದೆ ಅಂದರೆ, ಓಪನ್ ಮಾಡಿ ನೋಡಿದಾಗ ಅಲ್ಲಿ ಸ್ಟಾಕ್ ಚೆಕ್ ಮಾಡಿದ್ದಾರೆ. ಸ್ಟಾಕ್ ಚೆಕ್ ಮಾಡಿದಾಗ ಇದು ಪ್ರಾಬ್ಲಮ್ ಆಗಿದೆ.
ಏನು ರೋಲಿಂಗ್ ಶಟರ್ ಹೊಡೆದಿದ್ದಾರಾ?
ರೋಲಿಂಗ್ ಶಟ್ರು ಮಿಟಿ ಯಾರೇ ಅಕ್ಕಿ ತೆಗೆದಿರೋದು. ಬೀಗ ಒಂದು ಸೈಡ್ ಬೀಗ ಹೊಡೆದ್ಬಿಟ್ಟು ಇನ್ನೊಂದು ಸೈಡ್ ಎತ್ತಿದ್ದಾರೆ. ಹಂಗೆ ಓಪನ್ ಆಗಿದೆ. ಓಪನ್ ಆದ ಹಂಗೆ ತೊಗೊಂಡಿದ್ದಾರೆ ಹಂಗೆ. ಅದು
ಅದು ಈ ಕೊಳ್ಳೇಗಾಲ ತಾಲೂಕು ನ್ಯಾಯಬೆಲೆ ಅಂಗಡಿಗೆ ಹೋಗ್ಬೇಕಾಗಿದ್ದಂಥ ಅಕ್ಕಿ.
ಕೊಳ್ಳೇಗಾಲ ತಾಲೂಕು ನ್ಯಾಯಬೆಲೆ ಅಂಗಡಿಗೆ ಹೋಗ್ಬೇಕಾಗಿರ್ತಕ್ಕಂಥ ಅಕ್ಕಿಗಳು ಈಗ ಸ್ಟಾಕ್ ಈಗ ಹೊಸ್ದಾಗಿ ಬಂದಿದೆ. ಈಗ ಮುಂದಿನ ತಿಂಗಳು ಮೇ ಮಾರ್ಚ್ ತಿಂಗಳಿಗೆ ಇಶ್ಯೂ ಮಾಡೋದಕ್ಕೆ ಈಗ ಬಂದಿದೆ, ಬರ್ತಾಯಿದೆ ಸ್ಟಾಕು. ಆ ಸ್ಟಾಕ್ನಲ್ಲಿ ತೊಗೊಂಡೋಗಿರೋದು. ಆಮೇಲೆ ಏನಾಗಿದೆ ಅಂದರೆ, ಇವರು ಗೋಡೌನ್ ಮ್ಯಾನೇಜರ್ ಇವತ್ತು ಬಂದಿದ್ದಾರೆ. ಮಂಗಳವಾರ ಸಂಜೆ ಬಾಗ್ಲು ಹಾಕೊಂಡಿದ್ದಾರೆ. ಏನಿಲ್ಲ ಸಮಾಜ. ಸಂಜೆ 6:30ವರೆಗೂ ಹೋಗಿದ್ದಾರೆ.
ನಿನ್ನೆ ಬುಧವಾರ ಹಬ್ಬದ ರಜೆ ಇದೆ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ಬಂದಿದ್ದಾರೆ. ಗೋಡನ್ ಲೋಡ್ ಬರುತ್ತೆ ಅಂತೇಳಿ ಬಾಗಿಲು ತೆಗಿಯಕ್ಕೆ ಬಂದಿದ್ದಾರೆ. ಆವಾಗ ತೆಗಿಯಕ್ಕೆ ಬಂದಾಗ ಇದು ನೋಡಿದಾಗ ನನಗೂ ಫೋನ್ ಮಾಡಿ ಕರ್ಸ್ಕೊಂಡು ನಾನು ಕರ್ಕೊಂಡು ನೋಡಿದ್ಮೇಲೆ ಅದಕ್ಕೆ ಎಮರ್ಜೆನ್ಸಿ ಸಬ್ ಇನ್ಸ್ಪೆಕ್ಟ್ರಿಗೆ ಕಂಪ್ಲೇಂಟ್ ಕೊಡಿ ಅಂದಾಗ ಬೆಳಗ್ಗೆಯಿಂದ ನಡೆದಿದೆ. ಈಗ ಈ ಕಂಪ್ಲೇಂಟ್ ಆಗ್ತಾಯಿದೆ.